ನಮ್ಮ ಕಾಗೇರಿ ಸಾಹೇಬರಿಗೆ ಈ ಚುನಾವಣೆ ಬಂದಾವಾಗ ಮಾತ್ರ ಈ ಹಿಂದೂ ಕಾರ್ಯಕರ್ತರು ಮತ್ತೆ ಈ ಹಿಂದುತ್ವದ ಪ್ಲೇ ಕಾರ್ಡ್ ಅನ್ನ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಲಿಸ್ಬೇಕು. ಒಂದು ಅವರ ಅಭಿವೃದ್ಧಿಯನ್ನ ಏನವರು ಮಾಡಿದ್ದಾರೆ, ಓಟ್ ಕೇಳ್ಬೇಕಂದ್ರೆ ಜನರ ಹತ್ರ ನಮ್ಮ ಕಾರ್ಯಕರ್ತರನ್ನ, ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಂಡು ದಯವಿಟ್ಟು ಓಟ್ ಕೇಳ್ಬೇಕು ಅಂತ ಹೇಳ್ತಾ ಇದ್ದೇವೆ. ಇವತ್ತು ನಾವು ಸುಮಾರು 7 ವರ್ಷದಿಂದ ಈ ಒಂದು ಕೋರ್ಟ್ ಕಚೇರಿ ಅಂತ ಹೇಳ್ಕೊಂಡು ಈ ಒಂದು ಕೇಸಲ್ಲಿ ತಿರುಗಾಡ್ತಾ ಇದ್ದೇವೆ. ನಮ್ಗೆ ಇನ್ನೂ ತನಕ ನಮ್ಮ ಕಾರ್ಯ ಈ ಪರೇಶ್ ಮೇಸ್ತಾರ್ ಅವರ ಗಲಭೆಯಲ್ಲಿ, ಪರೇಶ್ ಮೇಸ್ತಾರ್ ಅವರ ಗಲಭೆ ನಂತರ ನಡೆದಿರುವಂತಹ ಪ್ರಕರಣದಲ್ಲಿ ನಮ್ಗೆ ಇನ್ನೂ ತನಕ ನಾವು ಕೋರ್ಟ್ ಕಚೇರಿ ಅಂತ ಓಡಾಡ್ತಾ ಇದ್ದೀವಿ. ಆದ್ರೆ ಇನ್ನೂ ತನಕ ನಮ್ಗೆ ಯಾರು ಯಾವೊಬ್ಬ ಪಕ್ಷದ ಮುಖಂಡರಾಗ್ಲಿ ನಮ್ಮನ್ನ ಅವತ್ತು ರಾಜಕೀಯವಾಗಿ ಬಳಸ್ಕೊಂಡಂತಹ ಈ ನಾಯಕರುಗಳಿದ್ದಾರೆ, ಇವರು ಬಂದು ನಮ್ಮ ಹತ್ರ ಯಾವುದೇ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಕಾರ್ಯಕರ್ತರಿಗೆ ಮತ್ತೆ ಏನ್ ತೊಂದರೆ ಇದೆ ನಿಮ್ಗೆ ಅಂತ ಹೇಳ್ಕೊಂಡು ಕೇಳಿಲ್ಲ. ಇವತ್ತು ನಮ್ಮ ಎಷ್ಟೋ ಜನ ಕಾರ್ಯಕರ್ತರಿಗೆ ಬಹಳ ಮನಸ್ಸಿಗೆ ನೋವಾಗ್ತಾ ಇದೆ. ಕುಟುಂಬ ಇವತ್ತು ನಾವು ದಿನ ಪ್ರತಿನಿತ್ಯ 7 ವರ್ಷದ ಸತತವಾಗಿ ಕೋರ್ಟ್ ಕಚೇರಿ ತಿರುಗಾಡ್ತಾ ಇದ್ದೇವೆ. ಮನೆಯಲ್ಲಿ ನಮ್ಮ ಮನೆ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದಿದೆ. ಈ ಕೇಸನ್ನ ವಜಾ ಮಾಡಿಸ್ಲಿಕ್ಕೆ ಅವ್ರ ಆಗಿಲ್ಲ. ಮತ್ತೆ ಇಂಥ ಇವರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಹಿಂದೂ ಕಾರ್ಯಕರ್ತರ ಹೆಸರನ್ನ ಕೇಳಿ ಓಟ್ ಕೇಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಬಹಳ ಮನಸ್ಸಿಗೆ ನೋವಾಗ್ತದೆ. ನೀವು ಇದನ್ನೆಲ್ಲ ಮಾಡಬಾರ್ದು. ಓಟ್ ಕೇಳೋಕ್ಕಿಂತ ಮುಂಚೆ ಅವರಿಗೆ ನೆನಪಿರ್ಬೇಕು. ಸುಮ್ನೆ ಅನಾವಶ್ಯಕವಾಗಿ ಚುನಾವಣಾ ಬಂದ ಕೂಡ ಪರೇಶ್ ಮೇಸ್ತನ ಪ್ರಕರಣ ಇವರಿಗೆ ನೆನಪಾಗ್ತದೆ. ಪರೇಶ್ ಮೇಸ್ತನ ಪ್ರಕರಣ, ಚುನಾವಣೆ ಬಂದ ಪರೇಶ್ ಮೇಸ್ತಾರ್ ಅವರ ಪ್ರಕರಣ ನೆನಪಾಗ್ತದೆ. ಇದೆಲ್ಲ ಬಹಳ ಮನಸ್ಸಿಗೆ ನೋವಾಗುವಂತ ವಿಷಯ. ದಯವಿಟ್ಟು ಈ ತರ ಹಿಂದುತ್ವ ಪ್ಲೇ ಕಾರ್ಡ್ ಅನ್ನ ಯೂಸ್ ಮಾಡಬೇಡಿ. ಮತ್ತೆ ಮೊನ್ನೆ ಅವರು ಹೇಮಂತ್ ಲಿಂಬಾಳ್ಕರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಹೇಮಂತ್ ಲಿಂಬಾಳ್ಕರ್ ಅವ್ರ ಬಗ್ಗೆ ಕೇಳಿದ್ರು. ಹೇಮಂತ್ ಲಿಂಬಾಳ್ಕರ್ ಅವ್ರ ಬಗ್ಗೆ ಅವರು ಇದ್ರು ಆ ಟೈಮಲ್ಲಿ ಅಂತ ಹೇಳ್ಕೊಂಡು ಅವರ ಕೆಲಸವನ್ನ ಅವರ ಆ ಟೈಮಲ್ಲಿ IG ಆಗಿದ್ರು. ಮತ್ತೆ ಇವ್ರು ಹೇಳ್ತಾರೆ ಸರಿಯಾಗಿ ಇದನ್ನ ಮಾಡ್ಲಿಲ್ಲ, ಏನೋ ಒಂದು ತನಿಖೆ ಸರಿಯಾಗಿ ಆಗಿಲ್ಲ ಅಂತ ಹೇಳ್ಕೊಂಡಿರ್ತಾರೆ.
ತನಿಖೆ.
ತನಿಖೆ ಸರಿಯಾಗಿ ಆಗಿಲ್ಲ, ಸಿಬಿಐಗೆ ಒಪ್ಸಿದೆ. ಸಿಬಿಐ ಒಪ್ಸಿದ್ರು ಕೂಡ ಇವ್ರ ಹತ್ರ ಇನ್ನೂ ಒಂದು ಆಡಳಿತವನ್ನು ಸಿಬಿಐ ಒಪ್ಸಿದ್ರು ಕೂಡ ಇವರು ಅದ್ರ ಬಗ್ಗೆ ಏನೋ ಒಂದು ಶಕ್ತಿ ನಾಶ ಮಾಡಿದ್ದಾರೆ ಅದೆಲ್ಲ ಹೇಳ್ತಾರೆ. ಹೇಮಂತ್ ಲಿಂಬಾಳ್ಕರ್ ಅವ್ರ ಮೇಲೆ ಅವರು ಸರಿಯಾಗಿ ಮಾಡಿಲ್ಲ ಅಂತ ಹೇಳ್ಕೊಂಡು ಆದ್ರೆ ಅವರಿಗೆ ಒಂದು ವಿಚಾರ ಹೇಳ್ತೇವೆ. ಆದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿದವರೇ, ನೀವು ಎಷ್ಟು ಈ ಒಂದು ಕೇಸಿನ ಬಗ್ಗೆ ಎಷ್ಟು ಸರಿಯಾಗಿ ಒಂದ್ ವೇಳೆ ಸಾಕ್ಷಿ ನಾಶ ಮಾಡಿದ್ದಾರೆ, ಅವ್ರ ಕೆಲಸ ಮಾಡಿ ಸರಿಯಾಗಿ ಅಂತಂದ್ರೆ ನೀವು ಎಷ್ಟು ಇದನ್ನ ಅವರಿಗೆ ಲೆಟರ್ ಬರ್ದಿದ್ದೀರಿ ಇದ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ? ಇದ್ರ ಬಗ್ಗೆ ಯಾವ್ದಾದ್ರು ಒಂದು ಪೊಲೀಸಿಗೆ ಆಗ್ಲಿ, PSI ಆಗ್ಲಿ, ಆ ಟೈಮಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವ್ದಾದ್ರು ಒಂದು ಲೆಟರ್ ಕೊಟ್ಟಿದ್ರ? ಇಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ನಿಮ್ಗೆ ಚುನಾವಣೆ ಬಂದಾವಾಗ ಮಾತ್ರ ಈ ಹಿಂದೂ ಕಾರ್ಯಕರ್ತರು ನೆನಪಾಗ್ತಾರೆ, ಬಾಕಿ ಟೈಮಲ್ಲಿ ನೆನಪಾಗೋದಿಲ್ಲ. ಇವತ್ತು 7 ವರ್ಷದಿಂದ ನಾವು ಕೋರ್ಟ್ ಅಂತ ತಿರುಗಾಡ್ತಿದ್ದೇವೆ, ಅದನ್ನ ಯೂಸ್ ಮಾಡ್ಕೊಳ್ಳದೆ ನಿಮ್ಮ ಅಭಿವೃದ್ಧಿ ಏನಾದ್ರೂ ನೀವು ಮಾಡ್ತಿದ್ರೆ, ದಯವಿಟ್ಟು ನಿಮ್ಮ ಹತ್ರ ಅಭಿವೃದ್ಧಿ ಏನಾದ್ರು ಮಾಡಿದ್ರೆ ಅದನ್ನ ಆಧಾರವನ್ನು ಇಟ್ಕೊಂಡಾಗಿ, ಅದನ್ನ ಆಧಾರವಾಗಿ ಇಟ್ಕೊಂಡು ನೀವು ಏನು ಮತವನ್ನ ಕೇಳಬೇಕು, ವೋಟ್ ಕೇಳಿ. ಯಾಕಂದ್ರೆ ಇವತ್ತು ನಾವು ತುಂಬಾ ಜನ ಮನಸ್ಸಿಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ. ಈ ಚುನಾವಣೆ ಬಂದವಾಗ ಮಾತ್ರ ಇಲ್ಲಿ ಪರೇಶ್ ಮೇಸ್ತಾ ನೆನಪಾಗ್ತದೆ. ದಯವಿಟ್ಟು ಅದನ್ನ ನಿಲ್ಲಿಸ್ಬೇಕು. ಅದನ್ನ ನಿಲ್ಲಿಸಿ ನಿಮಗೇನಾದ್ರೂ ನೀವು ಅಭಿವೃದ್ಧಿ ಮಾಡಿದ್ರೆ ಅಭಿವೃದ್ಧಿ ಹೆಸರಲ್ಲಿ ನೀವು ಮತವನ್ನ ಕೇಳಿ ಅಂತ ಹೇಳ್ತಾ ಇದ್ದೇವೆ.